ನಮಸ್ತೆ, ಯಾರೆಲ್ಲ ನನ್ನ ಚಾನೆಲ್ ಓಪನ್ ಮಾಡ್ಬಿಟ್ಟು ಈ ವಿಡಿಯೋ ನೋಡ್ತಾ ಇದ್ದೀರೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನನಗೆ ಗೊತ್ತಿದ್ದಷ್ಟು ಡೇರೆ ಗಿಡದ ಮಾಹಿತಿನ ನಾನು ನಿಮ್ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಮತ್ತೆ ತಡ ಮಾಡೋದ್ ಬೇಡ, ಇವಾಗ ವಿಡಿಯೋನ ಶೇರ್ ಮಾಡ್ಕೊಳ್ಳೋಣ. ವಿಡಿಯೋ ಶುರು ಮಾಡ್ಕೊ ಮುಂಚೆ ನನ್ನ ಚಾನೆಲ್ಗೆ ಯಾರಾದ್ರೂ ಹೊಸಬ್ರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವಾಗ್ಲೂ ಇದೇ ರೀತಿಯಾದಂತ ಗಾರ್ಡನಿಂಗ್ ವಿಡಿಯೋಸ್ ನ ಹಾಕ್ತಾ ಇರ್ತೀನಿ, ಅದರಿಂದ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಬಂದು ತಲುಪತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ತುಂಬಾ ಜನಕ್ಕೆ ಇದನ್ನ ಶೇರ್ ಮಾಡ್ರಿ. ಈಗ ಇಲ್ಲಿ ನೋಡ್ತಾ ಇದೀರಲ್ಲ ಡೇರೆ ಹೂವಿನ ಮೊಗ್ಗು, ಇದು ನನ್ನ ಗಾರ್ಡನ್ ಅಲ್ಲಿ ಫಸ್ಟ್ ಬಿಡ್ತಾ ಇರುವಂತ ಹೂವು. ಮತ್ತೆ ಮುಂದೆ ಹೂಗಳೆಲ್ಲ ಬಿಟ್ಟಾಗ ನಾನು ನಿಮ್ ಜೊತೆಗೆ ಮತ್ತೆ ಅಪ್ಡೇಟ್ ನ ಮಾಡ್ತಾ ಹೋಗ್ತೀನಿ. ನೀವು ನೋಡ್ತಾ ಇರ್ಬೋದು ನನ್ನ ಡೇರೆ ಗಿಡಗಳೆಲ್ಲ ಎಷ್ಟು ಬಲಿಷ್ಠವಾಗಿ ತುಂಬಾನೇ ಚೆನ್ನಾಗಿ ಬೆಳೆದಿದೆ ಅನ್ನೋದನ್ನ ನೋಡ್ತಾ ಇರ್ಬೋದು. ಈ ರೀತಿ ಬೆಳಿಬೇಕು ಅಂದ್ರೆ ನಾವು ಅದಕ್ಕೆ ಚೆನ್ನಾಗಿ ಕೇರ್ ಮಾಡ್ಬೇಕಾಗತ್ತೆ. ನಾವ್ ಎಷ್ಟ್ ಚೆನ್ನಾಗಿ ಕೇರ್ ಮಾಡ್ತೀವಿ ಅಷ್ಟ್ ಚೆನ್ನಾಗಿ ಆ ಗಿಡಗಳು ಬೆಳೀತಾ ಹೋಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಷ್ಟು ಚೆನ್ನಾಗಿ ಬೆಳಿಬೇಕು ಅಂದ್ರೆ ಆ ಪಾಟ್ ನಲ್ಲಿ ನನ್ನ ಹತ್ರ ಜಾಸ್ತಿ ಗಿಡಗಳಿಲ್ಲ, ಒಂದು ಅಥವಾ ಎರಡು, ಅದಕ್ಕಿಂತ ಜಾಸ್ತಿ ಗಿಡಗಳು ಇದ್ರೆ ಅದನ್ನ ತೆಗ್ದು ಬೇರೆ ಕಡೆ ನಟ್ಕೊಳ್ಳಿ, ಇಲ್ಲ ಬೇರೆ ಯಾರಿಗಾದ್ರೂ ಕೊಡ್ರಿ. ಜೊತೆಗೆ ನಾವು ಈ ರೀತಿ ಸಣ್ಣ ಸಣ್ಣದಾಗಿ ಹುಟ್ಟಿರುತ್ತಲ್ವಾ ಕಳೆಗಳು, ಈ ಕಳೆಗಳನ್ನೆಲ್ಲ ನಾವು ಅವಾಗ ಅವಾಗ ತೆಗಿತಾ ಇರ್ಬೇಕು. ನಾನು 15-15 ದಿನಕ್ಕೂ ಗೊಬ್ಬರ ಕೊಡೋದಿಕ್ ಹೋದಾಗ ಅದ್ರದ್ದು ಕಳೆನ ಕೀಳ್ತಾ ಕೂರೋದಿಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಇದ್ರ ಮೇಲ್ಗಡೆಗೆ ಏನೋ ಒಂದು ಮಾಡಿದೀನಿ, ಅದೇನ್ ಅನ್ನೋದನ್ನ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಮೊದ್ಲಿಗೆ ಇಲ್ಲಿ ಸಣ್ಣ ಸಣ್ಣದಾಗಿ ಹುಟ್ಟಿರುವಂತ ಕಳೆನೆಲ್ಲ ಇವಾಗ ಕಿತ್ತು ಬಿಸಾಕೊಳ್ಳೋಣ. ಈ ವಿಡಿಯೋದಲ್ಲಿ ಸಣ್ಣ ಸಣ್ಣ ಕ್ಲಿಪ್ ಅನ್ನ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು ನಾನು ಏನ್ ಹಾಕಿರ್ಬಹುದು ಅನ್ನೋದು. ಇದಕ್ಕೂ ಮುಂಚೆ ನಾನು ನನ್ನ ಹಳೆ ವಿಡಿಯೋದಲ್ಲಿ ಕೂಡ ಇದನ್ನ ತೋರ್ಸಿದೀನಿ. ಆದ್ರೂ ಈ ವರ್ಷ ಒಂದ್ಸಲ ವಿಡಿಯೋ ಮಾಡಿ ಹಾಕೋಣ. ತುಂಬಾ ಜನ ನ್ಯೂ ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ತುಂಬಾ ಜನಕ್ಕೆ ಹಳೆ ವಿಡಿಯೋನ ಹುಡುಕ್ಬಿಟ್ಟು ನೋಡೋದಿಕ್ಕೆ ಕಷ್ಟ ಆಗ್ಬೋದು. ಅದಕ್ಕೋಸ್ಕರ ನಾನು ನನ್ನ ಹೊಸ ವಿಡಿಯೋಗಳಲ್ಲಿ ಇದನ್ನ ಶೇರ್ ಮಾಡ್ತಾ ಹೋಗ್ತೀನಿ. ಈಗ ಈ ರೀತಿ ಸಣ್ಣ ಸಣ್ಣದಾಗಿ ಹುಟ್ಟಿರುವಂತ ಕಳೆಗಳನ್ನೆಲ್ಲ ತಕ್ಕೊಂಡ್ಬಿಟ್ಟು ಅದಕ್ಕೆ ಮೇಲ್ಗಡೆಯಿಂದ ನಾನು ಅಡಿಕೆ ಸಿಪ್ಪೆನ ಹಾಕೊಳ್ತಾ ಇದ್ದೀನಿ. ಅಡಿಕೆ ಸಿಪ್ಪೆ ಹಾಕೋದ್ರಿಂದ ಆದಷ್ಟು ಕಳೆ ಗಿಡಗಳು ಹುಟ್ಟೋದು ಅವಾಯ್ಡ್ ಮಾಡ್ತಾ ಹೋಗುತ್ತೆ. ಇವಾಗ ತುಂಬಾ ಜನಕ್ಕೆ ಅಡಿಕೆ ಸಿಪ್ಪೆಗಳು ಸಿಗೋದಿಲ್ಲ, ನಾವೇನ್ ಮಾಡೋದು ಅಂತ ಕೇಳ್ಬೋದು. ಅಡಿಕೆ ಸಿಪ್ಪೆ ಸಿಕ್ಕಿಲ್ಲ ಅಂತ ಆದ್ರೆ ನೀವು ಒಣಗಿರುವಂತ ಎಲೆಗಳನ್ನ ಹಾಕೊಬಹುದು, ಇಲ್ಲ ಅಂತ ಆದ್ರೆ ಒಣಗಿರುವಂತ ಹುಲ್ಲೆಲ್ಲ ಇರುತ್ತಲ್ಲ ಆ ಹುಲ್ಲು ಹಾಕೊಬಹುದು. ಈ ರೀತಿಯಾಗಿ ನಾವು ಮಲ್ಚಿಂಗ್ ಮಾಡಿದ್ರೆ ನಮಗೆ ಕಳೆ ಗಿಡಗಳು ಜಾಸ್ತಿ ಬರೋದಿಲ್ಲ. ಗಿಡ ತುಂಬಾ ದಪ್ಪವಾಗಿ ಬೆಳಿಬೇಕು ಅನ್ನೋ ಹಾಗಿದ್ರೆ ಇದು ಕೆಳಗಡೆ ಸೈಡ್ ನಲ್ಲಿ ಅದಕ್ಕೆ ತುಂಬಾನೇ ಹಣ್ಣಾಗಿರುವಂತ ಎಲೆಗಳು ಅಥವಾ ಒಣಗಿರುವಂತ ಎಲೆಗಳು ಅಥವಾ ನೆಲಕ್ಕೆ ತಾಕ್ತಾ ಇರುವಂತ ಎಲೆಗಳು ಏನಾದ್ರೂ ಇದ್ರೆ ಅದನ್ನ ಕಟ್ ಮಾಡಿ ಬಿಸಾಕ್ಬೋದು, ಇಲ್ಲ ಅಂತಂದ್ರೆ ನೀವು ಕಿತ್ತಾಕ್ಬೋದು. ಕೀಳ್ಬೇಕಾದ್ರೆ ನಾವು ತುಂಬಾನೇ ಜಾಗರೂಕತೆಯಿಂದ ಕೀಳ್ಬೇಕಾಗತ್ತೆ. ಇದು ತುಂಬಾನೇ ಸಾಫ್ಟ್ ಆಗಿರುತ್ತೆ ಗಿಡಗಳು. ನೀವು ಎಲ್ಲಾದ್ರೂ ಎಲೆನ ಕೀಳ್ಬೇಕಾದ್ರೆ ಅದ್ರದ್ದು ಮೇಲ್ಗಡೆ ಸಿಪ್ಪೆ ಏನಾದ್ರೆ ಎದ್ದು ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ಕತ್ತಿನ ಬಳಸ್ರಿ.
ಗಿಡಗಳು ಚೆನ್ನಾಗಿ ಬೆಳಿಬೇಕು, ಚೆನ್ನಾಗಿ ಹೂ ಬಿಡ್ಬೇಕು ಅಂತ ಅಂದ್ರೆ ನಾವು ಇದಕ್ಕೆ ತುಂಬಾ ಆರ್ಗ್ಯಾನಿಕ್ ಇರುವಂತಹ ಗೊಬ್ಬರಗಳನ್ನ ಕೊಡ್ಬೇಕಾಗತ್ತೆ. ಅವಾಗ್ಲೇ ಅವು ತುಂಬಾನೇ ಚೆನ್ನಾಗಿ ಹೂ ಬಿಡುತ್ತೆ. ಇವಾಗ ನಾವು ಕೆಮಿಕಲ್ ಫರ್ಟಿಲೈಸರ್ ನ ಬಳಸ್ಬೋದು, ಆದ್ರೆ ಯಾವಾಗ್ಲೂ ಅದನ್ನೇ ನಾವು ರೂಢಿ ಮಾಡ್ಕೊಬಾರ್ದು. ಆದಷ್ಟು ಆರ್ಗ್ಯಾನಿಕ್ ಅನ್ನೇ ಕೊಡ್ಬೇಕಾಗತ್ತೆ. ಆರ್ಗ್ಯಾನಿಕ್ ನಲ್ಲಿ ಯಾವೆಲ್ಲ ರೀತಿಯ ಗೊಬ್ಬರನ ಕೊಡ್ಬೋದು? ದನದ ಗೊಬ್ಬರ ಕೊಡ್ಬೋದು, ಎರೆಹುಳ ಗೊಬ್ಬರ ಕೊಡ್ಬೋದು. ಯಾರಾದ್ರೂ ಎಗ್ ತಿನ್ನೋರಿದ್ರೆ ಎಗ್ಗಿಂದು ಸಿಪ್ಪೆ ಬರುತ್ತಲ್ಲ, ಅದನ್ನ ಪುಡಿ ಮಾಡಿ ಹಾಕ್ಬೋದು. ಬೋನ್ ಮೀಲ್ ಕೊಡ್ಬೋದು, ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಇದೇ ರೀತಿಯಾದಂತಹ ಹಲವಾರು ಆರ್ಗ್ಯಾನಿಕ್ ಗೊಬ್ಬರ ಅನ್ನೋದು ಇದೆ. ಸೀವೀಡ್ ಇದೆ, ಸೀವೀಡ್ ಕೂಡ ನೀವು ನೀರ್ನಲ್ಲಿ ಹಾಕೊಂಡು ಸ್ಪ್ರೇ ಮಾಡ್ಬೋದು. ಕೆಲವು ಕಡೆ ಈಗೀಗ ಮಳೆ ಕಮ್ಮಿ ಆಗಿದೆ. ಮಳೆ ಕಮ್ಮಿ ಆಗಿರೋದ್ರಿಂದ ಲಿಕ್ವಿಡ್ ಫರ್ಟಿಲೈಸರ್ ನ ಕೂಡ ನೀವು ಇವಾಗ ನಿಮ್ ಗಾರ್ಡನ್ ನಲ್ಲಿ ಸೇರ್ಸ್ಕೊಬಹುದಾಗಿದೆ. ಸೀವೀಡ್ ನಲ್ಲಿ ಅದು ಲಿಕ್ವಿಡ್ ಸಿಗುತ್ತೆ, ಹಾಗೆ ಕಾಳುಗಳು ಕೂಡ ಸಿಗುತ್ತೆ. ನಾನ್ ಬೇಕಾದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಅದ್ರದ್ದು ಲಿಂಕ್ ಕೊಡ್ತೀನಿ, ಯಾರಿಗಾದ್ರೂ ಬೇಕಂದ್ರೆ ಹೋಗ್ಬಿಟ್ಟು ಚೆಕ್ ಮಾಡಿ ಅಲ್ಲಿಂದ ತಗೊಬೋದು ನೀವು. ಗೊಬ್ಬರ ಕೊಟ್ರೆ ಸಾಕಾಗೋದಿಲ್ಲ. ನಾವು ಅವಾಗ ಅವಾಗ ಇದಕ್ಕೆ ನಾವು ಹುಳಗಳು ಬರ್ತಾ ಇರುತ್ತೆ, ಅದನ್ನ ನೋಡ್ತಾ ಇರ್ಬೇಕಾಗತ್ತೆ. ಹುಳಗಳು ಬಂದಾಗ ಹುಳಗಳಿಗೆ ಔಷಧಿಗಳನ್ನ ಹೊಡಿತಾ ಇರ್ಬೇಕಾಗತ್ತೆ. ನೋಡಿದ್ರಲ್ಲ, ಇವಾಗ ಒಂದು ಪಿಂಚಿಂಗ್ ಮಾಡಿರುವಂತದನ್ನ ನಾನು ಫೋಟೋನ ತೋರ್ಸಿದೆ. ಆ ಫೋಟೋ ಎಂತ ತೋರ್ಸಿದೆ ಅಂದ್ರೆ, ಇವಾಗ ನಾವು ಒಂದು ಪಿಂಚಿಂಗ್ ಮಾಡಿದ್ರೆ, ಇದರ ಪಿಂಚಿಂಗ್ ಮಾಡಿದ್ರೆ ಅದ್ರಲ್ಲಿ ಎರಡು ಕವಲು ಬಂದು ಅದು ಜಾಸ್ತಿ ಆಗತ್ತೆ. ಅಂದ್ರೆ ನಾವು ಜಾಸ್ತಿ ಹೂವನ್ನ ಪಡ್ಕೊಬಹುದು. ಆದ್ರೆ ಹೂವಿನ ಸೈಜು ಸಣ್ಣದಾಗಿರುತ್ತೆ. ಅದಕ್ಕೋಸ್ಕರ ನಾನು ಎಲ್ಲಾ ಗಿಡಗಳಿಗೂ ಪಿಂಚಿಂಗ್ ನ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗೆ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಇದೆಲ್ಲ ನಾನು ಹೊಸದಾಗಿ ಕಲೆಕ್ಷನ್ ಮಾಡಿರುವಂತ ಗಿಡಗಳು. ಹಾಗೇನೆ ನಾನು ನರ್ಸರಿಯಿಂದ ಡೇರೆ ಗಿಡಗಳನ್ನ ತಂದಾಗ ಅದರದ್ದು ಒಂದ್ ಹರೆನ ಈ ರೀತಿಯಾಗಿ ನಟ್ಟಿಟ್ಟಿದ್ದೆ. ಏಕೆಂದ್ರೆ ನರ್ಸರಿ ಗಿಡದಲ್ಲಿ ಗೆಡ್ಡೆಗಳು ಇರೋದಿಲ್ಲ, ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಸೇವಿಂಗ್ ಮಾಡಿ ಇಟ್ಕೊಂಡ್ರೆ ನಮಗ್ ಮುಂದಿನ ವರ್ಷಕ್ಕೆ ಗೆಡ್ಡೆಗಳು ಬರ್ತದೆ ಅಂತ ಹೇಳ್ಬಿಟ್ಟು ನಾನು ಒಂದು ವಿಡಿಯೋನ ಹಾಕಿದ್ದೀನಿ. ಯಾರಾದ್ರೂ ನೋಡಿಲ್ಲ ಅಂದ್ರೆ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೇನೆ ಆ ಗಿಡದ ಹರೆ ನಟ್ಟಾಗ ನಾನು ಅದು ಬರುತ್ತೋ ಇಲ್ಲೋ ಗೊತ್ತಿಲ್ಲ, ತುಂಬಾನೇ ಎಳೆದಾಗಿದೆ ಅಂತಾನು ಕೂಡ ಹೇಳಿದ್ದೆ. ಆದ್ರೆ ನೋಡ್ತಾ ಇರ್ಬೋದು, ಇವಾಗ ತೋರಿಸ್ತಾ ಇದೀನಿ ನೋಡಿ, ಇದೆಲ್ಲ ಅದೇ ಗಿಡಗಳ ಹರೆ ಆಗಿರುತ್ತೆ. ಎಲ್ಲಾ ಹರೆಗಳು ಕೂಡ ಇವಾಗ ಜೀವ ಆಗಿದೆ. ಅದು ಇನ್ನೊಂದ್ ಸ್ವಲ್ಪ ದಿನ ಹೋದ್ರ ಮೇಲೆ ಅದನ್ನ ತೆಗ್ದ್ಬಿಟ್ಟು ನಾನು ಮಳೆನಲ್ಲಿ ನಡ್ತೀನಿ. ಅಂದ್ರೆ ಅದಕ್ಕೆ ಸ್ವಲ್ಪ ಬೇರೆಲ್ಲ ಕೊಟ್ಟಿರುತ್ತಲ್ವಾ, ಅದಕ್ಕೋಸ್ಕರ ಮಳೇಲಿ ನಟ್ಟಾಗ ಏನು ಆಗೋದಿಲ್ಲ ಅದು. ಇದನ್ನ ನೋಡ್ತಾ ಇರ್ಬೋದು, ಇದು ನನ್ನ ಈ ವರ್ಷದ ಮೊದಲನೇ ಹೂ ಆಗಿರುತ್ತೆ. ನಂಗೆ ಈ ವರ್ಷ ಖುಷಿ ಆಗಿರೋದೇನು ಅಂದ್ರೆ, ಆಲ್ರೆಡಿ ಒಂದು ಹೂ ಬಿಟ್ಟಿದೆ, ಆದ್ರೆ ನನ್ನ ಗಾರ್ಡನ್ ಒಳಗಡೆ ಬಿಟ್ಟಿಲ್ಲ, ಅದು ಬೇರೆ ಕಡೆನಲ್ಲಿ ಬಿಟ್ಟಿದೆ. ಅಂದ್ರೆ ಸ್ವಲ್ಪ ಗಾರ್ಡನ್ ಇಂದ ಸೈಡ್ ನಲ್ಲಿ, ಅದಕ್ಕೇನು ಕೇರೆ ಮಾಡಿಲ್ಲ ನಾನು, ಆದ್ರೂ ಕೂಡ ಅದ್ ಪಾಪ ಹೂ ಬಿಟ್ಟಿದೆ. ಒಂದೇ ಒಂದ್ ಬೇಜಾರ ಸಂಗತಿ ಏನಪ್ಪಾ ಅಂದ್ರೆ, ಕಳೆದ ಬಾರಿ ನಾನು ತುಂಬಾನೇ ಡೇರೆ ಗಿಡಗಳು ಬೆಳೆದಿದ್ದೆ, ಆದ್ರೆ ಎಲ್ಲಾದ್ರಲ್ಲೂ ಕೂಡ ಬಿಳಿ ಹೂವನ್ನೇ ಬಿಟ್ಟಾಗ ನಂಗೆ ತುಂಬಾನೇ ಬೇಜಾರಾಗಿತ್ತು. ಯಾಕೆ ಈ ಬಿಳಿ ಹೂ ಬಿಟ್ಟಾಗ ಇಷ್ಟೊಂದ್ ಬೇಜಾರಾಗತ್ ನಂಗೆ ಅಂತಂದ್ರೆ, ಕಳೆದ ಬಾರಿ ಅಷ್ಟೆಲ್ಲಾ ಆರೈಕೆ ಮಾಡಿದ್ದೆ ಗಿಡಗಳಿಗೆ, ಆದ್ರೂ ಕೂಡ ಕೆಲವೊಂದಿಷ್ಟು ಗಿಡಗಳು ಮಳೆ ಕಾರಣದಿಂದಾಗಿ ಹೂವನ್ನೇ ಬಿಟ್ಟಿರ್ಲಿಲ್ಲ. ಆದ್ರೆ ಬಿಟ್ಟಿರೋ ಗಿಡದಲ್ಲಿ ಹೂ ಎಲ್ಲಾ ಬಿಳಿನೇ ಆಗಿರೋದ್ರಿಂದ ತುಂಬಾನೇ ಬೇಜಾರಾಗಿತ್ತು.
ಈ ವರ್ಷನೂ ಅಷ್ಟೇ ನಾನು ಕೆಲವೊಂದಿಷ್ಟು ಹೊಸ ಕಲೆಕ್ಷನ್ಸ್ ನ ತಂದು ಹಾಕೊಂಡಿದ್ದೀನಿ. ನೋಡ್ಬೇಕು ಎಷ್ಟು ಗಿಡದಲ್ಲಿ ಹೂ ಬಿಡುತ್ತೆ ಏನೋ ಗೊತ್ತಿಲ್ಲ. ಹೂ ಬಿಟ್ರ ಮೇಲೆ ನಾನು ನಿಮ್ ಜೊತೆಗೆ ಅಪ್ಡೇಟ್ ನ ಮಾಡ್ತಾ ಇರ್ತೀನಿ. ಡೇರೆ ಗಿಡನ ಕೇರ್ ಮಾಡ್ಬೇಕಾಗಿರತ್ತೆ ಏನಂದ್ರೆ ಜಾಸ್ತಿ ಹಿಂಡಿ ಬಿಡ್ಬಾರ್ದು. ಹಾಗೇನೆ ನಾವು ಅದಕ್ಕೆ ಕಾಲ ಕಾಲಕ್ಕೆ ಗೊಬ್ಬರ ಕೊಡ್ತಾ ಇರ್ಬೇಕು. ಹಾಗೆ ಅದ್ರಲ್ಲಿ ಒಣಗಿರುವಂತ ಎಲೆಗಳನ್ನ ತೆಗಿತಾ ಇರ್ಬೇಕಾಗತ್ತೆ. ಜೊತೆಗೆ ಕೀಟಗಳ ಬಾಧೆ ಬಂದಾಗ ಅವುಗಳಿಗೆ ನಾವು ಸರಿಯಾದ ಔಷಧಿಗಳನ್ನ ಕೊಡ್ಬೇಕಾಗತ್ತೆ. ಅಂದ್ರೆ ನಾನು ಗಿಡದಲ್ಲಿ ಕೀಟಗಳೆಲ್ಲ ಬಂದಾಗ ಅವುಗಳಿಗೆ ನಾನು ನೀಮ್ ಸ್ಪ್ರೇನ ಮಾಡ್ಬಿಡ್ತೀನಿ, ಆವಾಗ ಅದೆಲ್ಲ ಹೋಗುತ್ತೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟನೇ. ಇವತ್ತಿನ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿರ್ಬೋದು ಅಂತ ಅನ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ನಿಮ್ ಜೊತೆಗೆ ಸಿಗ್ತೀನಿ. Love you all. ಮತ್ತೆ ಸಿಗೋಣ. ಬಾಯ್ ಬಾಯ್.